ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು, ಕೊಡು ಬಿಸ್ಕೆಟು. ಇಲ್ಲಿ ಇಲ್ಲಿ ನೋಡಿ, ಹೆಂಗೆ ಕಾಣ್ತೈತೆ? ಇಲ್ಲಿ ನೋಡಿಲ್ಲಿ.
ಏನಮ್ಮ ಅದು? ನೆನ್ನೆ ಎಲ್ಲ ಮುಖಕ್ಕೆ ಕೆಂಪ್ಕಿರೋದ್ ಹಾಕೊಂಡಿದ್ದೆ, ಇವತ್ತು ಅಲೆ ಕಪ್ಕಿರೋದ್ ಹಾಕೊಂಡಿದ್ಯಾ? ಏನಮ್ಮ ಅದು? ಓ, ಕಲರ್ ಹಾಕೊಂಡಿದ್ಯಾ? ಓ, ಇವಾಗ ನಿನ್ ಮುಖ ನೋಡ್ಬೋದು. Super super.
ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ. ನಾ ಸ್ವಲ್ಪ ರಸ ಐತೆ, ಇದೆ ಮಧ್ಯಾಹ್ನಕ್ಕೆ ನೇರ ಮಾಡ್ತೀನಿ, ಕಾಫಿಗೆ ಇಡ್ತೀನಿ. ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿತ್ತು ಅಂದರೆ, ಇದಂತೂ ಅಷ್ಟು ಚೆನ್ನಾಗಿತ್ತು ಇದು. ಹೆಂಗೆ ಸುಮಾರು ಆಲೇ ಒಂದು ವರ್ಷ, ಒಂದೂವರೆ ವರ್ಷದಿಂದನೂ ಇಟ್ಕೊಂಡಿದ್ದೆ. ಸಖತ್ತಾಗಿ ಬೆಳೀತಿತ್ತು ನೀರಲ್ಲಿ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಎಲ್ಲ ಒಣಗ್ತಾವೆ ನೋಡ್ರಿ. ಬೇರೆಲ್ಲ ಸತ್ತೋಗಿತ್ತು, ಎಲ್ಲ ಕಟ್ ಮಾಡಾಕಿದ್ವಿ. ಎಲ್ಲ ಹಳ್ಳಣ್ಣಾಗಿ ಉದುರ್ತಾ ಐತೆ, ಯಾಕೋ ಎಲ್ಲ ಕಲರ್ ಬತ್ತೈತೆ. ಮತ್ತು ಇಲ್ಲೊಂದು ಇಟ್ಟಿದ್ನಲ್ಲ, ಅದನ್ನು ಆಚೆಕಡೆ ಇಟ್ಟಿದ್ದೀನಿ. ಪಾಪ ಅದು ಯಾಕೋ ಎಲ್ಲ ಕಲರ್ ಎಲ್ಲ ಕಾಣಿಸ್ತಿತ್ತು, ಅದಕ್ಕೆ ತಾಚೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಂಡಿದ್ದೆ. ಎಷ್ಟು ಉದ್ದ ಹರ್ದಿತ್ತು ಅಂದರೆ ನೋಡ್ರಿ, ಇಲ್ಲೆಲ್ಲ ಉಕ್ಸಾಕಿದ್ದೀನಿ ನೋಡಿ. ನೋಡಿ, ಇಲ್ಲಿ ಗಂಟ ಇಲ್ಲಿ ಗಂಟ ಹರ್ದಿತ್ತು. ನನಗೆ ಉಕ್ಸ ಅದಕ್ಕೆ ಹಾಕಿದ್ದು ನಾನು. ಇಲ್ಲೂ ಅಷ್ಟೇ ನೋಡಿ, ಅಲ್ಲಿ ಮೂಲೆ ಮೂಲೆಯಲ್ಲೆಲ್ಲ ಹಾಕಿದ್ದೀನಿ ನೋಡ್ರಿ ವಿಕ್ಸು. ವಿಕ್ಸಲ್ಲ, ಉಕ್ಸು ನೋಡಿ. ಅದಕ್ಕೆಲ್ಲ ಮನಿ ಪ್ಲಾಂಟಿಂಗ್ ಎಲೆನಂಗೆಲ್ಲ ಚುಚ್ಚಿಲ್ ಗಂಟ ಬಿಟ್ಟಿದ್ದೆ. ಏನಕ್ಕೆ ಗೊತ್ತಿಲ್ಲ, ಯಾರು ಕಣ್ಣು ಬೀಳ್ತೋ ಗೊತ್ತಿಲ್ಲ, ನಂಗೆ ಗಿಡ ಎಲ್ಲ ಒಣಗೋಯ್ತಿದ್ದು. ಬ್ಯಾರೇದು ಹಾಕ್ಕೊಂಡಿದ್ದು ನಾನು. ತಿರ್ಗಿ ಅದೇನೇ ಅಂತ ಕೇಳಬೇಡ್ರಿ, ಬ್ಯಾರೇದು ಇದು ಹಾಕ್ಕೊಂಡಿದ್ದು ನಾನು. ಯಾಕೋ ಎಲ್ಲೋ ಕಲರ್ ಎಲ್ಲೋ ಕಲರ್ ಎಲ್ಲ ಬೀಳ್ತೈತೆ, ಸತ್ತೋಗೋ ಥರ ಐತೆ. ಕಾಫಿ ಇಟ್ಕೊಂಡು ನಾವು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ನೋಡಿ ಗುಂಡನ್ನ, ಗುಂಡು ನೋಡ್ರಿ. ನಮ್ಮ ಮನೆಯವ್ರಿಗೆಲ್ಲ ಬಂದ್ರಿ ಎದ್ದು ಕಾಫಿ ಕುಡೀರಿ ಅಂದ್ರೆ ಸಾಕು, ನಮ್ಮ ಗುಂಡ ಕುಯ್ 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 ಅಂತಾನೆ. ಮಾತಾಡಿಲಿ, ಮಕ್ಕ ತೊಳ್ದಾ? ಇಲ್ಲಿ ನೋಡಿಲಿ, ಬಿಸ್ಕೆಟ್ ಹಾಕು ಅವನಿಗೆ, ಬಿಸ್ಕೆಟ್ ಹಾಕು, ಬಿಸ್ಕೆಟ್ ಹಾಕು.
ನೀವು ಮಾತ್ರ ಕಾಫಿ ಕುಡಿತಾ ಇದ್ದೀರಾ, ಬಿಸ್ಕೆಟ್ ತಿಂತಾ ಇದ್ದೀರಾ. ನನಗೂ ಹಾಕ್ರಿ ಕಾಫಿ ಬಿಸ್ಕೆಟ್. ತಿನ್ಬಿಟ್ಟು ನಾನು ಆಚೆ ಹೋಗ್ತೀನಿ. ಮಾನಸ, ಬಾರೆ, ಹಾಕು ಬಿಸ್ಕೆಟ್ ನಂಗೆ.
ಕೆರಿಯೋ, ನಾನು ಕರ್ಕೊಂಡೋಗಿ ಮೇಲಕ್ಕೆ ಸ್ನಾನ ಮಾಡಿಸ್ತೀನಿ ಗುಂಡ. ಇಲ್ಲ ನೋಡಿಲ್ಲಿ, ನಿಂಗೆ ಕೆರ್ಕತ್ತಿದ್ರೆ ನಂಗೆ ತಿಕ್ಲಿ ಹಿಡಿತೈತೆ. ಕರ್ಕೊಂಡೋಗಿ ಸ್ನಾನ ಮಾಡಿಸ್ತೀನಿ ಇವಾಗ. ಮೊನ್ನೆ ಮಾಡಿದ್ದು, ನೆನ್ನೆ ಮಾಡಿಲ್ಲ, ಇವತ್ತು ಇವತ್ತು ಮಾಡಿಸ್ತೀನಿ, ಇವತ್ತು ಬಿಡಲ್ಲ ನಿನಗೆ. ಅವ್ರ ಅಕ್ಕ ನೋಡ್ತಾನೆ. ಬಿಸ್ಕೆಟ್ ಹಾಕು ಮಾನಸ ಗುಂಡಂಗೆ. ನಾನು ಯಾರ ಹೆಸ್ರು ಹೇಳಿ ಬಿಸ್ಕೆಟ್ ಹಾಕು ಅಂತ ಹೇಳ್ತೀನೋ ಅವ್ರ ಮಕ್ಕನೇ ನೋಡ್ತಾನೆ. ನೋಡಿ, ಇಲ್ಲಿ ಮಾನಸ ಕೂತವಳೆ, ಮಾನಸ ಮಕ್ಕನೇ ನೋಡ್ತಾನೆ. ಬುದ್ಧಿವಂತ ನನ್ನ ಮಗ ಇವನು.
ನಿನ್ ಕೈ ಸಿಕ್ಕಿದ್ರೆ ತಾನೇ ನಾನು ಸ್ನಾನ ಮಾಡ್ಸಕ್ಕೆ.
ನೀನು ನಿನ್ ಕೈಗೆ ಸಿಕ್ಕಲ್ಲ ನಾನು. ನಾಳೆ ಬೆಳಗ್ಗೆ ಮೊಮ್ಮ ತಿಂದಿದ್ದೀನಿ. ಈಗ ಕಾಫಿ ಕುಡಿದ್ಬಿಟ್ಟು, ಬಿಸ್ಕೆಟ್ ತಿಂದ್ಬಿಟ್ಟು, ಸೈಲೆಂಟ್ ಆಗಿ ಇವಾಗ ಯಾರಾದ್ರೂ ಗೇಟ್ ಓಪನ್ ಮಾಡ್ಲಿ ಅಂತ ಕಾಯ್ತೀನಿ. ಗೇಟ್ ಓಪನ್ ಮಾಡ್ತಿದ್ದಂಗೆ ನಾನು ಆಚೆಗಡೆ ಹೋದ್ರೆ ತಿರ್ಗಾ ನೀ ಸ್ನಾನ ಮಾಡೋ ತನಕ ನಾನು ಬರಲ್ಲ ಕಣಮ್ಮ. ಈ ಮಾನಸ ಬೇರೆ ಹೊಡ್ಕೊಂಡು ಹೊಡ್ಕೊಂಡು ಓಡಾಡ್ತಾಳೆ ನನಗೆ.
ನಾಷ್ಟ ಮಾಡ್ತಾಯಿದ್ದೀನಿ. ನಾಷ್ಟ ಹೇಳಿದ್ನಲ್ಲ ಮಾವಿನಕಾಯಿ ಚಿತ್ರಾನ್ನ ಅಂತ. ಈ ಥರ ಮಾವಿನಕಾಯಿ ತುರಿದಿಟ್ಕೊಂಡು ಎಲ್ಲರೂ ಮಾಡೇ ಮಾಡ್ತಾರೆ ಮಾವಿನಕಾಯಿ ಚಿತ್ರಾನ್ನನ. ಅಂದರೆ ಸ್ವಲ್ಪ ತುರಿ ನಮ್ಮದು ದಪ್ಪದ ಬೀಳುತ್ತೆ, ಹಂಗಾಗಿ ಇದಾಗುತ್ತೆ. ಸ್ವಲ್ಪ ಸಣ್ಣ ತುರಿ ಬರೋದು, ತುರಿಯೋದ್ರಲ್ಲಿ ಸಣ್ಣಗೆ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ದಪ್ಪ ದಪ್ಪ ಬೀಳುತ್ತೆ, ಸ್ವಲ್ಪ ಬೇಯಿಸ್ಕೊತೀನಿ ಇದನ್ನು. ಇದು ಫುಲ್ಲು ಕಾಯಿ ಮಾವಿನಕಾಯಿ ಅಲ್ಲ, ಇದು ಸ್ವಲ್ಪ ಸ್ವಲ್ಪ ಹಣ್ಣಾಗೋ ಥರ ಬಂದಿತ್ತು, ಅದನ್ನು ತುರಿದು ಮಾಡಿರೋದು. ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟು ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಗೊಜ್ಜೆಲ್ಲ ಆಯಿತು. ಮಾವಿನಕಾಯಿ ಚಿತ್ರಾನ್ನ ಅಂದರೆ ನಮ್ಮ ಮನೇಲಿ ಇಷ್ಟಪಡ್ತಾರೆ. ನನಗೆ ಮಾತ್ರ ಚಿತ್ರಾನ್ನ ಅಂದರೆ ಯಾವ ಚಿತ್ರಾನ್ನ ಆದರೂ ನನಗೆ ಇಷ್ಟ ಆಗೋದಿಲ್ಲ. ನನಗೆ ಸ್ವಲ್ಪ ಗೊಜ್ಜೆತ್ತಿಟ್ಟಿದ್ದೀನಿ.
ಬಾಂಡ್ಲಿನಲ್ಲಿ ಮಾಡಿರ್ತೀನಲ್ಲ, ಬಾಣಲಿಗೆ ಅನ್ನ ಕಲ್ಸ್ಕೊತೀನಿ. ಬಾಣಲಿಲಿರೋ ಗೊಜ್ಜನ್ನ ಸ್ವಲ್ಪ ಬಾಕ್ಸಲ್ಲಿ ಎತ್ತಿಡ್ತೀನಿ. ಈಗ ನಾಷ್ಟ ಯಾರ್ಯಾರು ತಿಂತಾರೆ ಮತ್ತು ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ತೀನಿ, ಜಾಸ್ತಿ ಎಲ್ಲ ಕಲಸಿಡೋಕೆ ಹೋಗೋದಿಲ್ಲ.
Why? Why? I don't understand.
ನೋಡಿ, ರಾತ್ರಿ ಡ್ರ್ಯಾಗನ್ ಫ್ರೂಟ್ಸ್ದು ಸಿಪ್ಪೆ ಉಜ್ಜಿದ್ನಲ್ವ ಮುಖಕ್ಕೆ, ರಾತ್ರಿ ತೊಳೆದು ತೋರಿಸಿದ್ದೆ, ಅಷ್ಟು ಚೆನ್ನಾಗಿ ಕಂಡಿರಲಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದ್ದೆ ಅಂತ. ನನಗೆ ಸ್ನಾನ ಮಾಡ್ಕೊಂಬಂದು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿದ್ರೆ ಇದೇನಪ್ಪ ಮುಖ ಎಷ್ಟು ಚೆನ್ನಾಗಾಗ್ಬಿಟ್ಟೈತೆ, ಒಂಥರ ವೈಟ್ಗಾಗಿದೆ. ಮತ್ತು ತಿರ್ಗಾ ಇನ್ನೊಂದು ಏನು ಗೊತ್ತಾ, ಅಲ್ಲಲ್ಲೇ ಇದಿಲ್ಲ. ನನ್ನ ಮುಖ ಸ್ನಾನ ಮಾಡ್ಕೊಂಬತ್ತಿದ್ದಂಗೆ ಒಂಥರ ಡ್ರೈ ಡ್ರೈ ಆಗೋದು. ಇದು ಡ್ರೈ ಡ್ರೈ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಇನ್ನೂ ಏನೂ ಹಾಕಿಲ್ಲ, ಇನ್ಮೇಲೆ ಹಾಕೋಬೇಕು. ನನ್ನ ಮೇಕಪ್ಗೆ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಜಸ್ಟ್ ಈ ಥರ ತಲೆಗೆ ಸ್ನಾನ ಮಾಡಿದ್ರೆ ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೋತೀನಿ. ಮೈಗೆ ಸ್ನಾನ ಮಾಡಿದ್ರೆ body lotion cream ಬರುತ್ತಲ್ಲ, ಆ ಕ್ರೀಮೇ ಹಾಕ್ಕೊಳ್ಳೋದು ನಾನು, ಬೇರೆ ಇನ್ನೇನು ಹಾಕಲ್ಲ. ಲಿಪ್ ಬಾಮ್ ಬಂದು ಹಾಕೋತೀನಿ ತುಟಿಗೆ. ನಂಗೆ ತುಟಿ ಯಾವಾಗಲೂ ಡ್ರೈ ಆಗಿರುತ್ತೆ, ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ಚೆನ್ನಾಗೈತೆ ಡ್ರ್ಯಾಗನ್ ಫ್ರೂಟ್ಸ್ದು ಸಿಪ್ಪೆ. ನೀವೇನಾರು ಹಣ್ಣು ತಂದರೆ ಬಿಸಾಕ್ಬೇಡ್ರಿ, ಹಣ್ಣು ತಿಂದ್ರಿ ಸಿಪ್ಪೆ ಬಿಸಾಕ್ಬೇಡ್ರಿ, ಸಿಪ್ಪೆನ ಉಜ್ಜ್ರಿ ಮಖಕ್ಕೆ. ನಾನು 1 ಅವರು 2 ಅವರ್ ಬಿಟ್ಟಿದ್ದೆ ನಾನು, 2 ಅವರು ಮಲ್ಕೋಬೇಕಾದ್ರೆ ಮುಖ ತೊಳೆದೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ರೆ ನನಗೆ ಏನೋ ಒಂಥರ ಅನ್ನಿಸ್ತೈತೆ. ಚೆನ್ನಾಗೈತಲ್ಲ,
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಚೆನ್ನಾಗೈತ ನನ್ನ ಮುಖ? ಏನೋ ಡಿಫ್ರೆಂಟ್ ಕಾಣಿಸ್ತೈತಾ? ಹಾಂ,
18 ವರ್ಷದ ಹುಡುಗಿ ಕಣ್ಣು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
8 ವರ್ಷದ ಹುಡುಗಿ ಕಣಂಗೆ ಕಾಣ್ತೀನಂತೆ ನಮ್ಮ ಮನೆಯವ್ರು ಹೆಂಗೆ ಹೇಳ್ತಾರೆ.
ಬರೀ ಇಂಥದೇ.
ಆಯಿತು, ರೆಡಿ ಆದೆ. ಇಷ್ಟೇ ಇಷ್ಟೇ ನನ್ನ ಮೇಕಪ್, ಜಾಸ್ತಿ ಎಲ್ಲ ಮಾಡೋದಿಲ್ಲ. ಲಿಪ್ ಬಾಮ್ ಹಾಕೋತೀನಿ.
ಲಿಪ್ಸ್ಟಿಕ್ ಯಾವಾಗ ಗೊತ್ತಾ ನಾನು ಹಾಕಿದ್ದು? ಸುಮಾರು ವರ್ಷ ಆಯಿತು. ನಾನು ಲಿಪ್ಟಿಕ್ಕೇ ಹಾಕಲ್ಲ ನಾನು. ಬರೀ Fair and Lovely powder, lip balm. Lip balm ಬಂದು ಯಾವ್ದು ಗೊತ್ತಾ? 10 ರೂಪಾಯಿದು ಬತ್ತೈತಲ್ಲ, 10 ರೂಪಾಯಿ ಲಿಪ್ ಬಾಂಬ್ ತಂದರೆ ನನಗೆ ಅದೇ ಒಂದು ವರ್ಷ ಆಯ್ತೈತೆ. ಅಷ್ಟೇ ನಾನು ಹಾಕೋದು, ಬೇರೆ ಇನ್ನೇನು ಹಾಕೋಕ್ಕೋಗಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವತ್ತು ಬಟ್ಟೆ ಒಗೆಯೋಕ್ಕೆ ಮುಂಚೆನೇ ಸ್ನಾನ ಮಾಡ್ಕೊಂಡಿದ್ದೀನಿ. ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಬಟ್ಟೆ ಒಕ್ಕೊಳ್ಳೋಣ ಅಂತ ಮೊದಲು ಸ್ನಾನ ಮಾಡಿದೆ. ಯಾರಾದರೂ ಹೊರಗಡೆ ಹೋಗ್ತಾವ್ರೆ ಅಂತ ಅನ್ಬೇಕಾದ್ರೆ ನಾವು ತಲೆಗೆ ಸ್ನಾನ ಮಾಡಬಾರ್ದು. ಹಂಗಾಗಿ ಅವರು ಹೊರಡೋಕ್ಕೆ ಮುಂಚೆನೇ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕು.
ಗುಂಡ, ಏನು ಮಾಡ್ತಾ ಇದೀಯಾ? ಏನಾದ್ರು ಕಾಲು ಎತ್ಕೊಂಡು ಕೂತಿದ್ಯಾ? ಹಾಂ, ಯಾಕೆ ಗೇಟ್ ಹತ್ರ ಕೂತಿದ್ಯಾ? ಆಚೆ ಹೋಯ್ತೀಯಾ? ಇಲ್ಲ ನೋಡಿಲ್ಲಿ, ಇಲ್ಲ ನೋಡು ಗುಂಡ, ಮುಖ ಸೋರ್ಕೋತೈತೆ. ಅಯ್ಯೋ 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 ಅಯ್ಯೋ, ಇಲ್ಲ ಕಳ್ಳ ಕಳ್ಳ ಕಳ್ಳ, ಇವನು ಕಳ್ಳ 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 ಕಳ್ಳ.
ಕೈನೂ ಎತ್ಕೊಂಡಿಲ್ಲ, ಕಾಲ್ನೂ ಎತ್ಕೊಂಡಿಲ್ಲ, ಸುಮ್ಮನೆ ಟೆನ್ಷನ್ ಅಲ್ಲಿ ಮಲಗಿದ್ದೀನಿ. ಯಾಕೆ ಅಂತಂದ್ರೆ ನಿನ್ ತಲೆ ಕಲರ್ ಹಾಕೊಂಡ್ಬಿಟ್ಟಲ್ಲ, ಈಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಅದಕ್ಕೆ ಅದ್ ನೋಡಕ್ ಆಗ್ದಿರ ಈ ಕಡೆ ತಿರ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಗಳನ್ನೆಲ್ಲ ಈ ಕಡೆ ನೋಡ್ಕೊಂಡು ಅವ್ನು ಮಾತಾಡ್ಸ್ಕೊಂಡು ಮಲಗಿದ್ದೀನಿ.
ಆಯ್ತಪ್ಪ, ಇಷ್ಟೊತ್ತಾಯಿತು ನನ್ನ ಕೆಲಸ. 10:30 ಆಯಿತು. ನಾನು ಅಷ್ಟು ಬಟ್ಟೆ ಒಗೆದು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನಾನು ಬಿಟ್ಟರು ನನಗೆ ಬಟ್ಟೆ ಮಾತ್ರ ಬಿಡೋದಿಲ್ಲ. ನನಗೆ ಅನಿಸುತ್ತೆ ಎಲ್ಲೋ ಹೋದ ಜನ್ಮದಲ್ಲೂ ನಾನು ಏನಾರೋ ದೋಬಿ ಆಗಿಬಿಟ್ಟಿದ್ನೇನೋ ಅನಿಸುತ್ತೆ. ಬಟ್ಟೆ ನೆನ್ನೆ ಗುರುವಾರ ಅಲ್ವಾ, ಬೆಳಗ್ಗೆ ಸ್ನಾನ ಮಾಡಿದ್ದು, ತಿರ್ಗಿ ಸಂಜೆ ದೀಪ ಹಚ್ಚಬೇಕು ಅಂದ್ಬಿಟ್ಟು ನಾನು ಮೈಲಿಗೆ ಬಟ್ಟೆ ಒಗೆಯೋದಿಲ್ಲ. ನಾನು ದೀಪ ಹಚ್ಚೋ ದಿವಸ ನಾನು ಬಟ್ಟೆ ಒಗೆಯೋದಿಲ್ಲ. ಮಕ್ಳು ಯಾರಾದರೂ ಹಚ್ಚಿರೋರು ದೀಪನ ಸಂಜೆ ಹೇಳಿದರೆ ನಾನೇ ಮಾಡೋಣ ಅಂತ ಗುರುವಾರ ಬೆಳಗ್ಗೆ ಸಂಜೆ ನಾನೇ ಮಾಡ್ತೀನಿ ಪೂಜೆನ. ಹಂಗಾಗಿ ಬಟ್ಟೆ ಒಗಿಲಿಲ್ಲ. ನೆನ್ನೆದು ಮತ್ತು ಇವತ್ತಿಂದು ಎಷ್ಟೊಂದು ಬಟ್ಟೆ ಇದ್ದು ನನಗೆ ಬಟ್ಟೆ ನೋಡಿದ್ರೆ ನಿದ್ದೆನೇ ಬರೋಲ್ಲ. ಇವತ್ತು ಬೇಗನೆ ಎದ್ದೆ, ಇವತ್ತು ಸ್ವಲ್ಪ ಬೇಗ ಎದ್ದು ನನ್ನ ಕೆಲಸ ಇರ್ತಾವಲ್ಲ, ಬಾಗಿಲು ಕಸ ಗುಡಿಸಿ, ಬಾಗಿಲು ತೊಳೆದು ಒಳಗೆ ಬಂದು ಕಸ ಗುಡಿಸಿ ನೆಲ ಒರೆಸಿ ನಾಷ್ಟ ಮಾಡಿ ಮಾವಿನಕಾಯಿ ಚಿತ್ರಾನ್ನ ನಮ್ಮ ಮನೆಯವರು ಅದನ್ನೆಲ್ಲ ಹೆಚ್ಚಿಕೊಟ್ರು. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಇದು ಏನಪ್ಪ ಮಾವಿನಕಾಯಿ ಎಲ್ಲ ತುರ್ಕೊಟ್ರು. ಹಂಗಾಗಿ ಬೇಗ ಬೇಗ ಇವತ್ತಾಯಿತು. ಅವರು ಎಲ್ಲೋ ಸಿಟಿಗೆ ಹೋಗ್ಬೇಕಿತ್ತು. ಅವರು ಮಾನಸನೂ ನಮ್ಮ ಮನೆಯವರು ಇಬ್ಬರು ಸಿಟಿಗೆ ಹೋದರು. ಹಂಗಾಗಿ ಬೇಗ ನಾಷ್ಟ ಮಾಡಬೇಕಿತ್ತು, ಮಾಡಿದೆ. ಆ ಥರ ಏನಾದರೂ ಅರ್ಜೆಂಟ್ ಇದ್ದರೆ ಅಷ್ಟೇ ನಮ್ಮ ಮನೆಯವ್ರು ಹೆಲ್ಪ್ ಮಾಡೋದು, ಇಲ್ಲ ನಿಜವಾಗ್ಲೂ ಮಾಡೋಲ್ಲ. ಅವ್ರಿಗೆ ಇಷ್ಟವಾಗಿದ್ದೇನೋ ಮಾಡ್ತೀನಿ ಅಂದ್ರೆ ಅಷ್ಟೇ ಅವ್ರು ಹೆಲ್ಪ್ ಮಾಡೋದು, ಇಲ್ಲ ಅಂದರೆ ಜಪ್ಪಯ್ಯಾದರೂ ಅಡುಗೆ ಮನೆ ಕಡೆ ಕಾಲು ಇಡಲ್ಲ ಅವರು. ನಾಷ್ಟ ಚಿತ್ರಾನ್ನ, ನನಗೆ ಚಿತ್ರಾನ್ನ ಅಂದ್ರೇ ಆಗಲ್ಲ, ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ ಚಿತ್ರಾನ್ನ. ರಾತ್ರಿ ನೆನ್ನೆ ಮಧ್ಯಾಹ್ನ ತಿಳಿಸಾರು ಮಾಡಿದ್ನಲ್ಲ, ಈ ತಿಳಿಸಾರು ಐತೆ, ತಿಳಿಸಾರು ಬಿಸಿ ಮಾಡಿಕೊಂಡು ಅನ್ನ ತಿಂತೀನಿ.
ನಿಮ್ಮನ್ನು ತಡೆದಿರುವವರು ಯಾರು?
ಅವತ್ತು ಮಾವಿನಹಣ್ಣು ತಂದು ಅಡೆ ಹಾಕಿದ್ವಲ್ಲ, ಅದರಲ್ಲಿ ನೋಡ್ರಿ ಇಷ್ಟೇ ಹಣ್ಣಾಗಿರೋದು. ಇನ್ನೂ ಹಣ್ಣಾಗಬೇಕು, ಇನ್ನೂ ಸ್ವಲ್ಪ ಗಟ್ಟಿನೇ ಇದೆ, ಹಣ್ಣಾಗಿಲ್ಲ.
ನಾನಿದು ಬೆಳಗ್ಗೆನ ಈರುಳ್ಳಿ ಅಂದ್ಕೊಂಡು ಕುಯ್ಯಕ್ಕೆ ಹೋಯ್ತಾ ಇದ್ದೀನಿ, ಈರುಳ್ಳಿ ಅಂದ್ಕೊಂಡು ಇಷ್ಟೇ ಎಷ್ಟಿತ್ತಲ್ಲ ಅಂತ. ನಮ್ಮನೆಯವರೇ ಮಾವಿನ ಹಣ್ಣು ಕಣೆ ಅದು ಅಂತಿದ್ರು. ನೋಡಿರಿ, ಇದು ನಾಲ್ಕಿದ್ದಾವೆ, ಇದರಲ್ಲಿ ಸುಮಾರಾಗಿರೋದು ಇದೊಂದೇ. ಚೂರು ಪಿಚ್ಚ ಪಿಚ್ಚ ಅಂತೈತೆ. ಇದೆಲ್ಲ ಸ್ವಲ್ಪ ಗಟ್ಟಿ ಇದೆ. ಒಂದು ಕುಯ್ಕೊತೀನಿ, ಒಂದು ಕುಯ್ಕೊಂಡು ತಿಂದ್ಬಿಟ್ಟು ಆಮೇಲೆ ನಾಷ್ಟ ಮಾಡ್ತೀನಿ. ಬರೀ ಅನ್ನ ತಿನ್ನೋಕ್ಕಾಗೋದಿಲ್ಲ, ಅದಕ್ಕೆ ಏನಾದರೂ ಹಂಚಕ್ಕೇನೂ ಇಲ್ವಲ್ಲ ಅಂತ ಹುಡುಕ್ತಿದ್ದೆ. ಅಷ್ಟೊತ್ತಿಗೆ ಮಾವಿನಹಣ್ಣು ಮನ್ಸಿಗೆ ಬಂತು. ಮಾವಿನಹಣ್ಣು ಅಡೆ ಹಾಕಿದ್ವಲ್ಲ, ಅದರಲ್ಲಿ ಆಲೇ ಅಡೆ ಹಾಕಿ ಒಂದು ವಾರ ಆಯ್ತೇನೋ, ಹಣ್ಣಾಗಿಲ್ಲ. ನಾಲ್ಕೇ ಹಣ್ಣಾಗಿರೋದು, ಅದು ಇನ್ನೂ ಹಣ್ಣಾಗಿಲ್ಲ, ಹಣ್ಣಾಗಬೇಕು. ಸ್ವಲ್ಪ ಗಟ್ಟಿನೇ ಇದ್ದಾವೆ. ಇದೊಂದು ಚೂರು ಸುಮಾರಾಗಿ ಪರವಾಗಿಲ್ಲ. ಇದೊಂದು ಕುಯ್ಕೊತೀನಿ, ಇದೊಂದು ಕುಯ್ದ್ಬಿಟ್ಟು ಇವಾಗ ನಾಷ್ಟ ಮಾಡ್ತೀನಿ. ಇವಾಗ ಕುಯ್ಕೊಂಡು ತಿನ್ಕೊಂಡು ನಾಷ್ಟ ಮಾಡ್ತೀನಿ. ಹೊಟ್ಟೆ ಹಸಿತೈತೆ, ಚಿತ್ರಾನ್ನ ನೋಡಿದ್ರೆ ಒಳಗೆ ಹೋಗಲ್ಲ ಯಪ್ಪ. ನಿಜವಾಗ್ಲೂ ನಾನು ಟೈಮ್ ಊಟ ಇಲ್ಲದೆ ಇದ್ಬಿಡ್ತೀನಿ, ನಾಷ್ಟ ಮಾತ್ರ ಒಳಗೆ ಹೋಗಲ್ಲ ನನಗೆ. ಅದೇನೋ ಚಿತ್ರಾನ್ನ ಅಂದ್ರೇ ಆಗೋದಿಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸುಮ್ಮನೆ ನಾಷ್ಟ ತಿನ್ನೋದೇ ಯಾರು ಅಂದ್ಬಿಟ್ಟು ತಿನ್ನೋದೇ ಇಲ್ಲ. ಒಂದೊಂದು ಟೈಮು ಬೆಳಗ್ಗೆ ಟೈಮ್ ನಾನು ನಾಷ್ಟನೇ ತಿನ್ನಲ್ಲ, ಹಾಗೇ ಇದ್ಬಿಡ್ತೀನಿ. ಆಗಲ್ಲ ನನಗೆ, ಅದು ನೋಡಿದ್ರೆ ಒಳಗೆ ಹೋಗಲ್ಲ, ಬಾಯಲ್ಲಿ ಇಕ್ಕೊಂಡ್ರೆ ಇಲ್ಲಿಂದ ಇತ್ತಾಗ ಹೋಗಲ್ಲ. ಅದಕ್ಕೆ ಅನ್ನ ಸಾರು ಅಂದರೆ ನನಗಿಷ್ಟ. ಅನ್ನ ಸಾಂಬಾರು ಇದ್ದರೆ ಸಾಂಬಾರು ಬಿಸಿ ಮಾಡ್ಕೊತೀನಿ, ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ತಿಂತೀನಿ. ಆವಾಗ ನನಗೆ ಸರಿ ಹೋಗುತ್ತೆ. ಕೆಲವ್ರಿಗೆ ಬೆಳಗ್ಗೆ ಟೈಮ್ ನಾಷ್ಟನೇ ಮಾಡಬೇಕು. ನಾನು ನಾಷ್ಟ ಅಂತಲೇ ಏನಿಲ್ಲ, ನಾಷ್ಟ ಇದ್ದರೂ ತಿಂತೀನಿ, ಅನ್ನ ಇದ್ದರೂ ತಿಂತೀನಿ. ಆದರೆ ಚಿತ್ರಾನ್ನ ಅಂದ್ರೆ ಮಾತ್ರ ನನಗೆ ನಿಜವಾಗ್ಲೂ ಆಗೋದಿಲ್ಲ ನನಗೆ. ಮಾಡ್ತೀನಿ ನೋಡಿರಿ, ಮೊನ್ನೆನೂ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ, ನೆನ್ನೆ ಮಿತುಗೂ ಡಬ್ಬಿಗೂ ಅದೇ ಚಿತ್ರಾನ್ನ ಕಟ್ಟಿದ್ದೆ. ಇವತ್ತು ಅವ್ನು ಮಾವಿನಕಾಯಿ ಚಿತ್ರಾನ್ನ ನೋಡಿಬಿಟ್ಟು ಇವತ್ತು ಚಿತ್ರಾನ್ನ ಅಂದ. ಅವ್ನು ಚಿತ್ರಾನ್ನ ಬೇಡ, ನಾನು ತಗೊಂಡೋಗಲ್ಲ ಅಂದ. ಸರಿ ಅಂದ್ಬಿಟ್ಟು ಸಾಂಬಾರು ಇತ್ತಲ್ಲ, ಸಾಂಬಾರು ಬಿಸಿ ಮಾಡಿಬಿಟ್ಟು, ತಿಳಿ ಸಾರು ಇತ್ತಲ್ಲ, ಅದು ಬಿಸಿ ಮಾಡಿಬಿಟ್ಟು ಡಬ್ಬಿಗೆ ಹಾಕ್ದೆ. ಅನ್ನ ತೊಗೊಂಡು ಹೋದ, ಅನ್ನ ಸಾಂಬಾರು ತೊಗೊಂಡೋದ. ಮತ್ತು ಚಿತ್ರಾನ್ನನೇ ಇಲ್ಲಿ ತಿಂದ್ಬಿಟ್ಟು ಹೋದ. ನಮ್ಮ ಮನೆಯವ್ರಿಗೆ ಡೈಲಿ ಚಿತ್ರಾನ್ನ, ಡೈಲಿ ಅಂದರೆ 2 ಟೈಮು 3 ಟೈಮ್ ಚಿತ್ರಾನ್ನ ಕೊಟ್ಟರು ತಿಂತಾರೆ ಅವರು. ಅವ್ರಿಗಿಷ್ಟ ಚಿತ್ರಾನ್ನ ಅಂದರೆ, ಚಟ್ನಿ ಅಂದ್ರೆ ಇಷ್ಟ. ಇವತ್ತು ಚಟ್ನಿ ಮಾಡೋಷ್ಟು ಟೈಮ್ ಇರಲಿಲ್ಲ. ಅವ್ರು ಹೆಂಗೆ ಅಂತಿದ್ರು, ಚಟ್ನಿ ಗಿಟ್ನಿ ಎಲ್ಲ ಏನು ಬೇಡ, ಬರೀ ಚಿತ್ರಾನ್ನ ಮಾಡಿ ಸಾಕು ಅಂತಿದ್ರು. ಹಾಗಾಗಿ ಮಾಡಿದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಮ್ಮ, ಹುಳ ಆಗ್ಬಿಟ್ಟೈತೆ, ಹುಳ ಆಗ್ಬಿಟ್ಟೈತೆ. ಆಸೆಯಿಂದ ಕುಯ್ದೆ ಹುಳ ನೋಡ್ರಿ, ಹುಳ ಆಗ್ಬಿಟ್ಟೈತೆ ಅಪ್ಪ ಅಂತೀನಿ ನಾನು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಸೆಯಿಂದ ಕುಯ್ದೆ, ಚೆನ್ನಾಗೈತೆ ಹಣ್ಣಾಗೈತೆ ಅಂತ. ಅದು ನೋಡಿದ್ರೆ ಹುಳ ಆಗ್ಬಿಟ್ಟೈತೆ. ಕುಯ್ತೀನಿ ಇನ್ನೊಂದು ತಗೊಂಡು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಾನು ಚಿಕ್ಕ ತಗೊಂಡಿದ್ದೀನಿ. ಚೆನ್ನಾಗೈತೆ, ಚೆನ್ನಾಗೈತೆ, ಯಾವುದೇ ದೋಷ ಇಲ್ಲ, ಚೆನ್ನಾಗೈತೆ. ದೊಡ್ಡದು ಅಂತ ಆಸೆ ಪಟ್ಟು ತಗೊಂಡೆ, ಅದೇ ಹುಳ ಆಗ್ಬಿಟ್ಟೈತೆ. ಹುಳ ದಪ್ಪದ ಹುಳ, ಇಷ್ಟಿಷ್ಟು ಉದ್ದ ಐತೆ, ಇಷ್ಟಿಷ್ಟು ಉದ್ದ ಹುಳ. ಹುಳ ಎಲ್ಲ ನೋಡಿದ್ರೆ ಮಾವಿನ ತಿನ್ನೋಕ್ಕೆ ಮನ್ಸು ಬರಲ್ಲ. ಕರೆಂಟ್ ಬತ್ತು, ಕರೆಂಟ್ ಇರಲಿಲ್ಲ, ಕರೆಂಟ್ ಬತ್ತು. ಮೋಟ್ರ್ ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ತಿಂತೀನಿ. ಮೋಟ್ರ್ ಆನ್ ಮಾಡ್ಬಿಟ್ಟು ಬರ್ತೀನಿ. ಈಗ ಬಟ್ಟೆ ಹೊಲ್ದಿದ್ದೀನಲ್ಲ, ನೀರು ಸಿಂಕ್ ಟ್ಯಾಂಕಲ್ಲಿ ನೀರು ಖಾಲಿ ಆಗ್ಬಿಟ್ಟಿರ್ತವೆ. ಕರೆಂಟ್ ಇದ್ದಾಗಲೇ ಮೋಟ್ರ್ ಆನ್ ಮಾಡ್ಕೊಂಬಂದ್ರೆ ಅಂದ್ರೆ ಸರಿ, ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಗಾಳಿ ಬೀಸುತ್ತಲ್ಲ ಜೋರಾಗಿ, ಡ್ರಮ್ಮು ಅಳ್ಳಾಡ್ತೈತೆ ಆ ಕಡೆ ಈ ಕಡೆ. ನಾವು ಆ ಕಡೆ ಈ ಕಡೆ ಗ್ರಿಲ್ ಹಾಕಿಲ್ವಲ್ಲ, ಬರೀ ಡ್ರಮ್ ಕೂರ್ಸಿರೋದಷ್ಟೇ. ಗ್ರಿಲ್ ಹಾಕಿದರೆ ಗಾಳಿ ಪಡ್ತಕ್ಕೆ ಬೀಸಿದ್ರೂ ಆ ಕಡೆ ಈ ಕಡೆ ಹೋಗಲ್ಲ, ಜರ್ಗಾಡಿದ್ರೂ ಅಲ್ಲೇ ಇರುತ್ತೆ. ನಾವು ಆ ಕಡೆ ಈ ಕಡೆ ಗ್ರಿಲ್ ಹಾಕ್ಸಿಲ್ವಲ್ಲ, ಹಂಗಾಗಿ ಖಾಲಿ ಡ್ರಮ್ ಯಾವತ್ತೂ ನಾನು ಬಿಡಲ್ಲ. ಬಟ್ಟೆ ಒಗ್ದು ಹಾಕ್ತಿದ್ದಂಗೆ ಅಲ್ಲೇ 3 ದಿವಸ ಆಗಿತ್ತು. ಹ್ಞೂ, ನೆನ್ನೆ ಅಲ್ಲ, ಮೊನ್ನೆ ಆನ್ ಮಾಡಿದ್ದು ಮೋಟ್ರನ್ನ. ಇವತ್ತು ಆನ್ ಮಾಡಬೇಕು. ಕರೆಂಟ್ ಬಂದೈತೆ, ಕರೆಂಟ್ ಇರಲಿಲ್ಲ, ಈಗ ಕರೆಂಟ್ ಬಂತು. ಹೋಗಿ ಮೋಟ್ರ್ ಆನ್ ಮಾಡಿಬಿಟ್ಟು ಬರ್ತೀನಿ. ಸಾಂಬಾರು ಇಕ್ಕಿದ್ದೀನಿ, ಸಾಂಬಾರು ಆಫ್ ಮಾಡಿಬಿಟ್ಟು ಹೋಯ್ತೀನಿ. ಇಲ್ಲ ಕಮ್ಮಿ ಇಡ್ತೀನಿ, ಕಮ್ಮಿ ಇಟ್ಬಿಟ್ಟು ಹೋಯ್ತೀನಿ. ಆನ್ ಮಾಡಿಬಿಟ್ಟು ಮೇಲೋಗಿ ನಿಂತ್ಕೋಬೇಕಿಲ್ಲ, ಡ್ರಮ್ ತುಂಬ ಹೋಗ್ಬಿಡುತ್ತಲ್ಲ. ಓಡ್ ಬಂದು ಆಫ್ ಮಾಡ್ತೀನಿ ಅವಾಗ ನಾನು. ಯಾರೂ ಇಲ್ಲ, ನಾನು ಒಬ್ಬಳೇ ಅಲ್ವಾ, ಕೂಗಿದ್ರು ಮಕ್ಕಳು ಓಡ್ ಬಂದು ಆಫ್ ಮಾಡೋರು. ಯಾರೂ ಇಲ್ಲ, ನಾನೇ ಓಡ್ ಬಂದು ಆಫ್ ಮಾಡಬೇಕು. ಮೇಲೆ ಹೋಯ್ತೀನಿ. ಏಯ್ ಬರಗುಂಡ, ಹಾಂ ಬರ, ಮೇಲೆ ಹೋಗೋಣ ಬಾ, ಮೇಕೆ ಹೋಗೋಣ.
ಮೇಲ್ ಬರಲ್ಲ ನಾನು. ಮೇಲ್ ಬಂದ್ರೆ ನೀರಿನ ದೋಷ ಐತೆ ನನ್ಗೆ. ಸ್ನಾನ ಮಾಡಿಸ್ತೀಯ ನೀನು? ನಾನು ಬರಲ್ಲ, ಇಲ್ಲೇ ಮಲ್ಕೋತೀನಿ, ಹೋಗ್ ನೀನು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನೋ ಪಾರ್ಸಲ್ ಬಂದೈತೆ, ಮೀಶೋ ಪಾರ್ಸಲು. ನೋಡಬೇಕೇನು ಅಂತ ಗೊತ್ತಿಲ್ಲ, ಓಪನ್ ಮಾಡ್ತೀನಿ. ಏನೋ ಬಟ್ಟೆ ಇರೋ ಥರ ಇದೆ, ನೋಡ್ತೀನಿ, ಓಪನ್ ಮಾಡ್ತೀನಿ. ಡ್ರೆಸ್ ಪೀಸ್ ಆರ್ಡ್ರ್ ಮಾಡಿದ್ದೆ. ಪೀಸ್ ಇದು ಪ್ಲೈನ್ ಇದೆ, ಇದು ಪ್ಲೈನು ಪೀಸ್ ಆರ್ಡ್ರ್ ಮಾಡಿದ್ದೆ. ಇದನ್ನು ಫ್ಯಾಬ್ರಿಕ್, ಇದು ಪೀಸ್ ಅಲ್ಲ, ಫ್ಯಾಬ್ರಿಕ್ ಇದು. ಡ್ರೆಸ್ ಹೊಲ್ಕೊಳ್ಳೋದಕ್ಕೆ ಅಂತ ಆರ್ಡ್ರ್ ಮಾಡಿದ್ದೆ, ಅದು ಬಂದೈತೆ.
ಹೋದ ಶುಕ್ರವಾರ ಈ ಗಿಡ ತೊಗೊಂಬಂದಿದ್ನಲ್ಲ, ಆ ಗಿಡ ಹಾಕ್ಕೊಂಡಿದ್ದೆ. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇನ್ನೂ ಅಳ್ಳುತ್ತೆ ಇದು, ನಾನು ಕಿತ್ತಿಲ್ಲ ಇನ್ನೂ ತೊಗೊಂಡು ಬಂದಾಗಿಂದ ಒಂದು ಹೂನುವೆ. ಇನ್ನೂ ಅಗ್ಲಾಗಿ ಅಳ್ಳುತ್ತೆ, ಇನ್ನೂ ಒಳಗಡೆ ಎಲ್ಲ ಮೊಗ್ಗಿದೆ, ಇನ್ನೂ ಎಷ್ಟೊಂದೆಲ್ಲ ಮೊಗ್ಗಾಗಿದೆ. ಚೆನ್ನಾಗಿ ಬರ್ತಿದೆ ಗಿಡ. ನಮ್ಮ ಮನೆಯವ್ರು ಹೇಳ್ತಿದ್ರು ಇನ್ನೊಂದು ತೊಗೊಂಬರಕ್ಕಿಲ್ವಾ, ಒಂದೇ ಒಂದು ತೊಗೊಂಡು ಬಂದಿದೆಯಲ್ಲ ಅಂತಿದ್ರು. ಮತ್ತು ಈ ವಾರನೂ ಸಹ, ಈ ವಾರ ಹೋಗಿದ್ನಲ್ಲ, ಈ ವಾರನೂ ನೋಡಿದೆ ಇದೇ ಥರ ಗಿಡನ, ಆದರೆ ಈ ಥರ ಸಿಕ್ಕಲಿಲ್ಲ, ಬೇರೆ ಥರದ್ದಿತ್ತು, ಹಂಗಾಗಿ ತೊಗೊಂಡು ಬರಲಿಲ್ಲ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಬೇಕು. ಅರ್ಧ ಕುಯ್ತಿದ್ಯಾ ಒಂದಾ?
ಅರ್ಧ.
ಅರ್ಧ, ಇನ್ನೂ ಅರ್ಧ ಹಂಗೆ ಇಟ್ಟಿದ್ಯಾ? ಸಿಪ್ಪೆ ಬಿಡಿಸಿದ್ಯಾ?
ಹ್ಮ್, ಅಲ್ ಹಾಂ, ಸಿಪ್ಪೆ.
ಸಿಪ್ಪೆ ಬಿಡಿಸ್ಬೇಡ, ಅವ್ರದ್ದು ಮಾನಸಂಗಿಡು, ಇದು ನೀನು ತಿನ್ನು.
ಇಲ್ಲ, ಸಿಪ್ಪೆ ಬಿಡಿಸಿಲ್ಲ, ಅಲ್ಲಂಗೆ ಐತೆ.
ಚಿಕ್ಕ ಚಿಕ್ಕದಾಗಿ ಹಿಂಗೂ ಕಟ್ ಮಾಡಬೇಕಾಗಿತ್ತು. ಫೋರ್ಕ್ ತಗೋ, ಕೈಯಲ್ಲಿ ತಿನ್ನಬೇಡ. ಕೈ ತೊಳೆದಿದ್ಯಾ?
ಹ್ಮ್.
ಗುಂಡು ಮುಡ್ತೀಯಾ, ಹಂಗೆ ಬಂದು ತಿಂತೀಯಾ ನೀನು?
ಈ ಗುಂಡೆ ಹೊತ್ತು ಮುಟ್ಟೆ ಇಲ್ಲ ಸಂಜೆ.
ಹ್ಞೂ ಸರಿ ಆಯಿತು, ತಿನ್ನು. ನನಗೆ ಗ್ಯಾಸ್ಟ್ರಿಕ್ ಆದಾಗ ಏನು ಮಾಡ್ತೀನಿ ಗೊತ್ತಾ? ಕಾಣಿಸ್ತೈತಾ? ಕಾಣಿಸ್ತಾ ಇಲ್ಲ, ಬೆಳಕಾಕ್ತೀನಿ, ಲೈಟ್ ಹಾಕ್ತೀನಿ. ಜೀರಿಗೆನೂ ಒಂದು ಗ್ಲಾಸ್ ಬಿಸಿನೀರು ಚೆನ್ನಾಗಿ ಕಾಯಿಸ್ತೀನಿ. ಅದು ಜೀರಿಗೆ ಕಾಯಿಸಿದ ನೀರು ನೋಡಿರಿ ಈ ಥರ ಬರ್ತೈತೆ, ಈ ಕಲರ್ ಬರ್ತೈತೆ ಇದು. ಇದನ್ನು ಕುಡಿದ್ರೆ ಜಾಸ್ತಿ ಆದಾಗ, ಊಟ ಜೀರ್ಣ ಆಗದೆ ಇದ್ದಾಗ ಈ ಥರ ಮಾಡ್ತೀನಿ. ಒಂದು ಗ್ಲಾಸು ಬಿಸಿನೀರಿಗೆ ಒಂದು ಸ್ಪೂನು ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕಾಯಿಸ್ತೀನಿ. ಕಾಯಿಸ್ಬಿಟ್ಟು
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಲ್ಲ, ಆ ಜೀರಿಗೆನ ತಿನ್ಕೋಬೇಕು. ಆವಾಗ ಗ್ಯಾಸ್ಟ್ರಿಕ್ ಇದ್ದರೂ ಕಮ್ಮಿ ಆಗುತ್ತೆ. ಮತ್ತು ಜೀರ್ಣ ಆಗದೆ ಇದ್ದರೆ, ಊಟ ಮಾಡಿ ಜೀರ್ಣ ಆಗಲ್ವಲ್ಲ, ಅದು ಅಷ್ಟೇ ಕಮ್ಮಿ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಮತ್ತು ಇದು ಪಿತ್ತಕ್ಕೂ ಒಳ್ಳೇದು ಇದು ಜೀರಿಗೆ, ಎಲ್ಲ ಕಾಯಿಲೆಗೂ ಒಳ್ಳೇದು ಇದು ಜೀರಿಗೆ. ನಾನು ಜಾಸ್ತಿ ಜೀರಿಗೆ ಯೂಸ್ ಮಾಡ್ತೀನಿ. ಹಸಿ ಹಸಿದು ಹಾಗೆ ತಿನ್ಕೋತೀನಿ. ಇಲ್ಲಾಂದರೆ ಈ ಥರ ಜೀರ್ಣ ಆಗಿಲ್ಲ ಅಂದರೆ, ಎದೆ ಉರಿದ್ರೆ, ಮತ್ತು ಗ್ಯಾಸ್ಟ್ರಿಕ್ ಜಾಸ್ತಿ ಆದರೆ ನಾನು ಗ್ಯಾಸ್ಟ್ರಿಕ್ಕಿಗೆ ಮಾತ್ರೆ ತಿನ್ನೋದು ಮತ್ತು ಇನ್ನೊಂದು ಜ್ಯೂಸ್ ಕುಡಿಯೋದು ಅದು ಇದು ಎಲ್ಲ ಏನೂ ಮಾಡೋದಿಲ್ಲ ನಾನು. ಈ ಥರ ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆರಿಸ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ಕುಡ್ಕೋತೀನಿ, ನಂಗೆ ಸರಿ.